ಅನಿರೀಕ್ಷಿತವಾಗಿ ಇವತ್ತು ಬಂದು ಗೋಪಾಲಕೃಷ್ಣ ಫೋನ್ ಮಾಡಿ ಹೇಳಿದರು, ಇವತ್ತು ಬರಲಿಕ್ಕೆ ಆಗುವ ಪರಿಸ್ಥಿತಿಯಲ್ಲಿ ನಾನು ಬಂದದ್ದು ಅಂತಂದರೆ ದೇವರೇ ತರಿಸಿದ್ದು. ನಾನು ಇವತ್ತೊಂದು ಅಗತ್ಯವಾದಂಥ ನಮ್ಮ ಪರಿಸರದಲ್ಲಿ ಒಂದು ದೊಡ್ಡ ಪ್ರತಿ ಪ್ರತಿಭಟನೆಯಲ್ಲಿ ನಾನು ಭಾಗವಹಿಸಬೇಕಾಗಿದೆ. ಎಲ್ಲ ನಿರ್ಧಾರ ಆಗಿದೆ. ಅನಿರೀಕ್ಷಿತವಾಗಿ ಆ ಪ್ರತಿಭಟನೆಯನ್ನು ಬಿಟ್ಟು ನಾನು ಬರಬೇಕಾಯಿತು. ಹಾಗೆ ಬಂದಿದ್ದೇನೆ. ಅಲ್ಲಿ ಗೊಂದಲ ಆಗ್ತಾ ಇದೆ ನಾನಿಂದ, ಅದೇನೇ ಇರಲಿ. ಆದರೆ ನಾನು ಬಂದಾಗ ಸುರಿಗೆ ನಾನು ಒಳಗೆ ನೇರ ದೇವ ದೇವರ ದರ್ಶನ ಮಾಡಿದೆ, ಶಿವನ ದರ್ಶನ. ಈ ಕ್ಷೇತ್ರದಲ್ಲಿ ಬಹಳಷ್ಟು ಒಂದು ಆ ಸಾನ್ನಿಧ್ಯದಲ್ಲಿ ಕೂಡ ಬಹಳ ಮಹಿಮೆ ಇದೆ. ನಾನು ಬರ್ತಾ ಬರ್ತಾ ಯೋಚನೆ ಮಾಡಿ ದೇವಸ್ಥಾನದೊಳಗೆ ಪ್ರವೇಶ ಮಾಡಿ ಯೋಚನೆ ಮಾಡುವಾಗ ಇಲ್ಲಿ ಪ್ರಶ್ನೆ ಆಗ್ತಾ ಇದೆ, ಸಾನ್ನಿಧ್ಯ ಅಲ್ಲಿ ಇದೆ ಅಂತ ಹೇಳಿದರು ಹೊರಗಿನ. ನಾನು ಬರ್ತಾ ಬರ್ತಾ ನಾನು ಪ್ರಶ್ನೆ ಮಾಡಿದೆ, ಯಾಕೆ ಹೀಗೆ ಆಯಿತು ಅಂತ. ಒಳಗೋಗಿ ಪ್ರದಕ್ಷಿಣೆ ಮಾಡಿ ಎಲ್ಲ ಬಂದು ದೇವರ ದರ್ಶನ ಮಾಡಿ ಇಲ್ಲಿಗೆ ಬರುವಾಗ ನಂಗೆ ಗೊತ್ತಾಯಿತು, ಈ ಮಾಲಿಂಗೇಶ್ವರನಿಗೂ ತವಳವೇಶ್ವರನ ಸಾನ್ನಿಧ್ಯಕ್ಕೂ ಅಲ್ಲಿಯ ಲಿಂಗಕ್ಕೂ ಇಲ್ಲಿಯ ಲಿಂಗಕ್ಕೂ ಒಂದು ಅವಿನಾಭಾವ ಸಂಬಂಧ ಒಂದು ಸ್ಮಶಾನದಿಂದ ಆಗಿದೆ ಅಂತ ಮನಸ್ಸಿಗೆ ಪರಿಕಲ್ಪನೆ ಬಂತು. ಮತ್ತು ಅದು ಮಾತ್ರ ಅಲ್ಲ, ಇಲ್ಲಿ ತವಳವೇಶ್ವರ ತವಳವೇಶ್ವರಿ ಅನ್ನುವಂಥ ಈ ಪದ ಜೋಡಣೆಯಾಗಿರೋದ್ರಿಂದ ಇದು ವಿಶೇಷವಾಗಿ ಶ್ರೀಚಕ್ರದ ದೊಡ್ಡ ಸಾಧನಾ ಕ್ಷೇತ್ರ ಇದೆ. ಶ್ರೀಚಕ್ರವನ್ನು ಸೃಷ್ಟಿಸಿದಂಥ ಕ್ಷೇತ್ರ ಇದೆ. ಮೊದಲೊಬ್ಬ ಸಾಧಕ ಈ ಕ್ಷೇತ್ರದಲ್ಲಿ ಶ್ರೀಚಕ್ರವನ್ನು ಸ್ವತಃನೇ ಅವನೇ ಸೃಷ್ಟಿಸಿದಂಥ ಒಂದು ಸಾಧನಾ ಕ್ಷೇತ್ರ. ನಾನು ಹೋದಾಗ ಒಳಗೆ ಲಿಂಗ ನಾನು ಹೊರಗಿನಿಂದಲೇ ದರ್ಶನ ಮಾಡ್ತಿದ್ದೆ. ನನ್ನ ಹಿಂದೆ ಇದ್ದವರು ಹೇಳಿದರು, ನೀವು ಒಳಗೆ ಹೋಗ್ಬೋದು. ನಾನು ನೆನೆಸಿದೆ, ನನಗೆ ಒಳಗೆ ಪ್ರವೇಶ ಮಾಡಬಹುದಾ ಅಂತ. ಎರಡು ಮೂರು ಸಲ ಪ್ರಶ್ನೆ ಪ್ರಶ್ನಾತೀತವಾದಂಥ ಪ್ರಶ್ನೆ ಬರ್ತಾ ಇದೆ ನನಗೆ. ನಾನು ಎದು ಅಲ್ಲಿ ನಿಂತವನೇ, ನನಗೆ ಯಾರೋ ಎಳ್ದಾಗೆ ದೂಡಿದಾಗೆ ಎಳ್ದಾಗೆ, ಆ ಕಡೆಯಿಂದ ಎಳ್ದಾಗೆ ಆಗೋದು, ಈ ಕಡೆಯಿಂದ ದೂಡಿದಾಗೆ ಆಗೋದು, ಎರಡು ಅನುಭವ ನನಗೆ ಅದೇ ಆಯಿತು. ಆಮೇಲೆ ಹೊರಗೆ ಬರ್ತಾ ನನಗೆ ಗೊತ್ತಾಗಲಿಲ್ಲ, ನಾನು ನನಗೆ ಹೊರಗೆ ಹೋಗ್ಲಿಕ್ಕೆ ಆಗುತ್ತಾ ಇಲ್ವಾ ಅನ್ನುವಂಥ ಒಂದು ಇದು. ಮತ್ತೆ ನಾನು ಗಮನಿಸಿದೆ, ಕಡೆ ಬೇರೆ ಕಡೆಯಿಂದ ಹೋಗ್ಲಿಕ್ಕಾಗುತ್ತೆ. ಅಷ್ಟೊತ್ತಿಗೆ ನನಗೆ ಪುನಃ ಒಂದ್ಸಲ ಒಳಗಿನಿಂದ ಒತ್ತಡ ಹಾಕಿದಾಗೆ ಆಯಿತು. ನಾನು ಆ ಕಾಲು ತಿರುಗಿಸಿ, ಇದೆಲ್ಲವೂ ಆ ಕ್ಷಣದಲ್ಲಿ ಆದಂಥ ಅನುಭವ.
ಮತ್ತು ಈ ಸಾನ್ನಿಧ್ಯಕ್ಕೆ ಭಾಳ ಶಕ್ತಿ ಇದೆ, ಭಾಳ ಮಹತ್ವ ಇದೆ. ನಾನು ಹೇಳೋದು, ನೀವು ತುಳುನಾಡಿನವರನ್ನು ಯಾರನ್ನು ಕರಿಬೇಕು ಅಂತ ಇಲ್ಲ, ಅಥವಾ ಯಾವ ಸ್ವಾಮೀಜಿಯನ್ನು ಕರಿಬೇಕು ಅಂತ ಇಲ್ಲ, ಕರಿಬೇಕು ಅಂತ ಇಲ್ಲ, ಕರಿಬಾರ್ದು ಅಂತ ಹೇಳಿದ್ದಲ್ಲ. ಒತ್ತಾಯಪೂರ್ವಕವಾಗಿ ಯಾರನ್ನು ಕರಿಬೇಡಿ. ಯಾರು ಭಾವನಾತ್ಮಕವಾಗಿ ಬರ್ತಾರೆ ಅವರು ಬಂದೇ ಬರ್ತಾರೆ. ತುಳುನಾಡಿನ ಪ್ರತಿಯೊಬ್ಬ ತುಳುವ ಕೂಡ ಒಂದಲ್ಲ ಒಂದು ದಿವಸ ಈ ಕ್ಷೇತ್ರಕ್ಕೆ ದೇವತಾ ದರ್ಶನ ಮಾಡಲಿಕ್ಕೆ ಬರ್ತಾನೆ, ಖಂಡಿತ ಬರ್ತಾನೆ. ಇನ್ನೊಂದು ವಿಚಾರ ಹೇಳಿ, ಆಗ ನೈವೇದ್ಯದ ಬಗ್ಗೆ. ನೈವೇದ್ಯ ನೇರಳೆ ಹಣ್ಣು ಮತ್ತು ಮುಳ್ಳು ಸೌತೆ ಅಂತ. ಕೊನೆಗೆ ಒಂದು ಇತಿಹಾಸದಲ್ಲಿ ಎಲ್ಲೂ ಇಲ್ಲದಂಥ ಒಂದು ಇತಿಹಾಸ ಇಲ್ಲಿ ರೂಪುಗೊಳ್ಳಿಕ್ಕಿದೆ. ಇದು ವೈದ್ಯ ಒಂದು ಪರಂಪರೆಯಲ್ಲಿ ಬೆಳೆದಂಥ ಕ್ಷೇತ್ರ ಇದು. ಆದ್ದರಿಂದ ವೈದ್ಯ ವೃತ್ತಿಯವರು ಮತ್ತು ವೈದ್ಯರಿಂದ ಯಾರು ಶುಶ್ರೂಷೆ ಪಡಿತಾರೆ ಅವರಿಗೆಲ್ಲ ಉಪಶಮನ ಕೊಡತಕ್ಕಂಥ ಒಂದು ದಿವ್ಯ ಸಾನ್ನಿಧ್ಯದ ಶಕ್ತಿ ಇಲ್ಲಿ ಆಗುತ್ತೆ. ಅದಕ್ಕೆ ನೇರಳೆ ಹಣ್ಣು ಬಹಳ ವಿಶೇಷ ನೈವೇದ್ಯ ಆಗಿ ಮುಂದಿನ ದಿವಸದಲ್ಲಿ ಒಂದು ಚಾರಿತ್ರ್ಯ ನಿರ್ಮಾಣ ಮಾಡುತ್ತೆ. ಮೂರನೇದಾಗಿ ನಾನು ಆ ಪರಿಸರವನ್ನು ಗಮನಿಸಿದೆ. ಆ ಪರಿಸರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಭೂಮಿ ಭಾಳ ಇದೆ. ಇದು ಚಿಕ್ಕ ಭೂಮಿಯ ಕ್ಷೇತ್ರ ಅಲ್ಲ, ತವಳವೇಶ್ವರ ಇದು ರಾಜವೈಭವದಲ್ಲಿ ಮೆರೆದಂಥ ಕ್ಷೇತ್ರ ಇದು. ಇದರ ಶಿಂಗ ಶಿವಲಿಂಗ ಕೂಡ ಅಷ್ಟು ಪ್ರಾತಿನಿಧ್ಯ ಇದ್ದಂಥ ಸಾನ್ನಿಧ್ಯ ಇದೆ. ಇದರಲ್ಲಿ ಅಷ್ಟು ಮಹಿಮೆ ಇದೆ, ಅಷ್ಟು ಪುಷ್ಟಿ ಇದೆ. ಅಂಥ ವೈಭವದಲ್ಲಿ ಮೆರೆದಂಥ ಸಾನ್ನಿಧ್ಯದಲ್ಲಿ ನಾನು ಆ ಪರಿಸರವನ್ನು ಗಮನಿಸ್ತಾ ಬರ್ತಾ ಬರ್ತಾ ಇದ್ದೆ. ಭಾಳಷ್ಟು ಜಾಗ ಇದೆ ಸಂಬಂಧಪಟ್ಟ ಆ ಪರಿಸರವನ್ನು ಗಮನಿಸ್ತಾ ಇದ್ದೆ. ಯಾರು ಸುಖದಲ್ಲಿಲ್ಲ. ಎಲ್ರಿಗೆ ವಿದ್ಯೆ ಇರ್ಬೋದು, ಬುದ್ಧಿ ಇರ್ಬೋದು, ಸಂಪತ್ತಿರ್ಬೋದು, ಐಶ್ವರ್ಯ ಇರ್ಬೋದು, ವೈಡೂರ್ಯ ಇರ್ಬೋದು, ಅಧಿಕಾರ ಇರ್ಬೋದು, ಯಾವುದಿದ್ರು ಯಾರು ಆ ಪರಿಸರದಲ್ಲಿ ಸಂತೃಪ್ತಿಯ ಜೀವನದಲ್ಲಿ ಇಲ್ಲ, ಸಮಾಧಾನ ಚಿತ್ತದಲ್ಲಿ ಇಲ್ಲ. ಬೇಕಾದಷ್ಟು ಇದ್ದರೂ ಸಮಾಧಾನ ಚಿತ್ತ ಇಲ್ಲ, ಒಂದು ಥರ ಮೌಢ್ಯ. ಆ ಮನೆಯ ಬಾಗಿಲಲ್ಲಿ ಎಲ್ಲ ನನಗೆ ಮೌಢ್ಯ ಆವರಿಸಿದಾಗೆ ಕಾಣುತ್ತಾ ಇತ್ತು. ಒಬ್ಬರಲ್ಲಿ ಒಂದು ಉತ್ತೇಜನ ಅಂತ ಇಲ್ಲ. ಅಂದರೆ ಎಲ್ಲ ಇದ್ದರೂ ಅವರಲ್ಲಿ ಒಂದು ಉತ್ತೇಜನ ಉತ್ಸಾಹ ಬೇಕಲ್ಲ, ಅದೂ ಇಲ್ಲ. ಆದ್ದರಿಂದ ಈ ಪರಿಸರಕ್ಕೆ ಭಾಳಷ್ಟು ದೋಷ ಇದೆ, ಈ ಗ್ರಾಮಕ್ಕೂ ದೋಷ ಇದೆ. ಇನ್ನೊಂದು ವಿಚಾರ, ಜಯಿಸರು ಭಾಳ ಸಾವಧಾನದಲ್ಲಿ ಸಂಯಮದಲ್ಲಿ ನೀವು ಹೇಳಿದ ಉತ್ತರವನ್ನೆಲ್ಲ ಅವಲೋಕನ ಮಾಡಿ ಸರಿಯಾಗಿ ಪ್ರಶ್ನೆಯನ್ನು ಇರಿಸ್ತಾ ಇದ್ದಾರೆ. ಇದು ನಾನು ಎಷ್ಟೋ ಕಡೆ ನೋಡಿದಂಥ ವೈಪರೀತ್ಯ. ಇದನ್ನು ನಿಮಗೆ ನಾನು ಒತ್ತಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಈ ದೇವಸ್ಥಾನ ಆಗೋವರೆಗೆ, ದೇವಸ್ಥಾನ ಆದ ಮೇಲೆ, ಬ್ರಹ್ಮಕಲಶ ಆದ ಮೇಲೆಯೂ ಕೂಡ ನಿಮಗೆ ದೈವಜ್ಞರ ಮಾರ್ಗದರ್ಶನ ಇವರನ್ನೇ ಇಟ್ಕೊಳ್ಳಿ, ಬೇರೆ ಯಾರನ್ನೂ ಬದಲಾವಣೆ ಮಾಡಲಿಕ್ಕೆ ಹೋಗಬೇಡಿ.
ಎರಡನೇದು, ಪ್ರತಿಷ್ಠಾಪನೆ ನಾಡ್ದು ಯಾವ ತಂತ್ರಿಗಳಲ್ಲಿ ಮಾಡ್ತೀರ ಅದೇ ತಂತ್ರಿಯಲ್ಲಿ ಕೊನೆ ತನಕ ಆ ತಂತ್ರಿಯನ್ನು ಸಮರ್ಪಕವಾಗಿ ವಿಮರ್ಶೆ ಮಾಡಿ, ನಿಮಗೆ ಪ್ರಶ್ನೆಯಲ್ಲಿ ಬರ್ಬೋದು ಯಾವ ತಂತ್ರಿ ಆಗ್ಬೋದು ಅಂತ, ಅದೇ ತಂತ್ರಿಗಳಲ್ಲಿ ಮಾರ್ಗದರ್ಶನ ಪಡ್ಕೊಂಡು ಬ್ರಹ್ಮಕಲಶ ಮಾಡಿ. ಇದು ಬಹಳ ಅಗತ್ಯವಾದ, ಇದು ಎಲ್ಲ ಕಡೆಯಲ್ಲಿ ವೈಪರೀತ್ಯವನ್ನು ಕಾಣುವಂಥದ್ದು. ಇದನ್ನು ಎಲ್ಲರೂ ಗಮನಿಸಬೇಕು. ಮೂರನೇ ನಾಲ್ಕನೇದಾಗಿ ನಿಮಗೆ ಆಗ್ಬೋದು ಇಲ್ಲಿ ಹಣ, ಏನು ಗೋಪಾಲರು ಹೇಳ್ತಾ ಇದ್ರು, ನೀವು ಬಂದರೆ ಸಂಪತ್ತು ಬಂದಾಗೆ ಲಕ್ಷ್ಮಿ ಬಂದಾಗೆ. ಇಲ್ಲಿ ಲಕ್ಷ್ಮಿ ಬರಬೇಕು ಅಂತಲೇ ಲಕ್ಷ್ಮಿ ಇಲ್ಲಿ ಇದ್ದಾಳೆ ಶ್ರೀಚಕ್ರದ ರೂಪದಲ್ಲಿ. ನೇಪಾಳದಲ್ಲಿ ಹೋಗಲಿಲ್ಲ ಅವಳು, ನೇಪಾಳಕ್ಕೆ ಚಕ್ರ ಹೋಗಿರ್ಬೋದು ಅಥವಾ ಯಾವುದೇ ಒಂದು ಇದು ಹೋಗಿರ್ಬೋದು, ಆದರೆ ಅವಳ ಶಕ್ತಿಯ ಪ್ರಭಾವ ಇಲ್ಲಿಯೇ ಇದೆ. ಅವಳ ಶಕ್ತಿಯ ಪ್ರಭಾವ ಇದ್ದದ್ರಿಂದ ನಾನು ಇವತ್ತು ಬರ್ಲಿಕ್ಕಾಯ್ತು, ಇಲ್ಲ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಹೇಳಿದರೆ ನಂಬಲಿಕ್ಕಿಲ್ಲ. ಗೋಪಾಲರು ಎಷ್ಟೋ ಕಾರ್ಯಕ್ರಮಕ್ಕೆ ನನಗೆ ಹೇಳ್ತಾರೆ, ಕೆಲವು ಕಾರ್ಯಕ್ರಮ ನನಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೇಳಿ ಅವ್ರ ಹತ್ರ, ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರ ಇನ್ವಿಟೇಷನಲ್ಲಿ ಪ್ರಿಂಟ್ ಮಾಡಿ ಹೆಸರು ಹಾಕಿ ಕೆಲವು ಕಾರ್ಯಕ್ರಮಕ್ಕೆ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಅಷ್ಟು ಒತ್ತಡದಲ್ಲಿ ನಾನು ಇರ್ತೇನೆ. ಇವತ್ತು ಅಷ್ಟು ಒತ್ತಡ ಇದ್ದರೂ ನನ್ನನ್ನು ಎಳೆದಿದೆ. ಇಲ್ಲದ್ರೆ ಇವತ್ತು ಬರಲಿಕ್ಕಾಗೋದಿಲ್ಲ, ಇವತ್ತು ಬರಲಿಕ್ಕಾಗೋದಿಲ್ಲ. ನಾನು ಹೇಳೋದು ಲಕ್ಷ್ಮಿಯ ಸಾನ್ನಿಧ್ಯವೇ ಇಲ್ಲಿ ಇದೆ. ನೀವೆಲ್ಲ ಲಕ್ಷ್ಮೀ ರೂಪದಲ್ಲಿದ್ದಾಳೆ, ನಿಮ್ಮ ಹೃದಯದಲ್ಲಿ ಲಕ್ಷ್ಮಿ ಇದ್ದಾಳೆ, ನಿಮ್ಮ ಹತ್ರ ಮಾಡಿಸ್ತಾಳೆ. ಮತ್ತಿಲ್ಲಿ ಯಾರು ದೊಡ್ಡವರು, ಶ್ರೀಮಂತರು, ಬಡವರು, ಯಾರು ಜಾತಿ ಯಾವುದು ಬೇಡ. ನಾವು ಎಲ್ಲರೂ ಹಿಂದೂಗಳಾಗಿ ಕೆಲಸ ಮಾಡೋರು, ದೇವರ ಸೇವಕರಾಗಿ ಕೆಲಸ ಮಾಡೋರು. ನಾನು ನಿಮ್ಮ ಜೊತೆಲಿದ್ದು ಖಂಡಿತ ಸದಾ ಇರ್ತೇನೆ, ನಾಳೆ ದಿನವರೆಗೂ ಇರ್ತೇನೆ. ನಾನು ಒಂದ್ಸಲ ಕಾಲಿಟ್ಟರೆ ಎದುರಿಟ್ಟರೆ ಮತ್ತೆ ಹಿಂದೆ ತೆಗೆಯೋಲ್ಲ ಅಂತೂ ನೀವು ಹಿಂದೆ ತೆಗಿಬೇಡಿ. ನಮ್ಮಲ್ಲಿ ಹಿಂದೂಗಳಲ್ಲಿ ಹೆಚ್ಚಿನವರೆಲ್ಲ ಆರಂಭ ಇವರಿಗೆಲ್ಲರೂ ಇರ್ತಾರೆ, ಮತ್ತೆ ಸ್ವಲ್ಪ ಸ್ವಲ್ಪ ಜನ ಕಡಿಮೆ ಆಗ್ತಾರೆ. ಕಡಿಮೆ ಆದಾಗ ಮತ್ತು ರಾಜೇಶ್ ಶುರು ಮಾಡಿದ ನಾಲ್ಕು ಜನರು ಮಾತ್ರ ಇರೋದು, ರಾಜೇಶ್ ಎಲ್ಲಿರೋದು, ಗೋಪಾಲರೆಲ್ಲಿರೋದು, ನಾವೆಲ್ಲಿರೋದು. ನೀವು ಊರಿನವ್ರು ಗಟ್ಟಿಯಾಗಬೇಕು, ನೀವು ಊರಿನವ್ರು ಗಟ್ಟಿಯಾಗಿ ನಿಲ್ಲಬೇಕು. ನೀವು ಊರಿನವ್ರು ಗಟ್ಟಿಯಾದರೆ ನಿಮ್ಮ ಜೊತೆ ನಾವಿರ್ತೇವೆ. ಅಂದರೆ ನೀವು ಗಟ್ಟಿಯಾಗಲಿಲ್ಲ ಅಂತಾದರೆ ಗಟ್ಟಿ ಮಾಡೋ ಕೆಲಸ ನಾವು ಮಾಡ್ತೇವೆ, ಇಲ್ಲ ದೇವರು ಮಾಡ್ತಾರೆ, ದೇವರು ಮಾಡ್ತಾರೆ. ಅದು ಭರವಸೆ ನನಗೆ, ಇಲ್ಲ ನಾನು ಮಾಡ್ತೇನೆ. ಇದೆಲ್ಲ ನೀವು ಮನಪೂರ್ವಕ ಸೇರಬೇಕು. ನಾಳೆ ದಿನವರೆಗೆ ಪ್ರಶ್ನೆಯನ್ನು ಸಾವಧಾನದಲ್ಲಿ ಚರ್ಚೆ, ಆಕ್ರೋಶ, ಉದ್ವೇಗ ಮಾಡಬೇಡಿ. ನಿಮಗೆ ಎಂಥ ಸಮಾಧಾನದಲ್ಲಿ ಜಯಿಸು ದೈವಜ್ಞರು ಭಾಳ ಚೆನ್ನಾಗಿ ನಿಮಗೆ ವಿವರ ಕೊಡ್ತಾರೆ. ಸಾವಧಾನದಲ್ಲಿ ಇದು ಮಾಡಿ. ನಮ್ಮೊಳಗೆ ಪೈಪೋಟಿ ಬೇಡ. ಎಲ್ಲರೂ ಬರುವುದು ದೇವರ ಸೇವೆ. ಯಾರು ಶಾಶ್ವತ ಅಲ್ಲ, ನೀವು ನೆನಪಿಟ್ಟುಕೊಳ್ಳಿ, ಯಾರು ಶಾಶ್ವತ ಅಲ್ಲ. ಧವಳೇಶ್ವರ ಮತ್ತು ಧವಳೇಶ್ವರ ಅದು ಶಾಶ್ವತ. ನಿಮ್ಮ ಕಾಲಕ್ಕೆ ಈ ಅವಕಾಶ ಸಿಕ್ಕಿದೆ, ಇದು ದೊಡ್ಡ ಯೋಗ.
ನನಗೆ ಭಾಳ ದೊಡ್ಡ ಹುಚ್ಚು ಏನು ಅಂತ ಹೇಳಿದರೆ, ಒಂದು ದುಶ್ಚಟಕ್ಕೆ ಬಲಿಯಾದವರು ಮಧ್ಯವರ್ಜನ ಶಿಬಿರ ನಾನು ಭಾಳ ಪ್ರೀತಿ ಮಾಡುವ ಕಾರ್ಯ. ಎರಡನೇದು ನಾನು ಭಾಳ ಪ್ರೀತಿ ಮಾಡಿದ್ರು ಪುರಾತನ ದೇವಸ್ಥಾನದ ಜೀರ್ಣೋದ್ಧಾರ. ಹೊಸ ದೇವಸ್ಥಾನದ ಜೀರ್ಣೋದ್ಧಾರ ನನಗೆ ಇದು ಇದಿಲ್ಲ, ಉಮೇದಿಲ್ಲ. ಪುರಾತನ ದೇವಸ್ಥಾನದ ಎಂಥ ದೇವಸ್ಥಾನ ಇದ್ರೂ ಅದಕ್ಕೆ ಜೀರ್ಣೋದ್ಧಾರಕ್ಕೆ ಹೋಗು. ಅದು ನೀವು ಹೇಳಬೇಕು ಅಂತ ಸರ್, ನನಗೆ ಹೇಳಬೇಕು ಅಂತ ಇಲ್ಲ, ಹೆಸರಾಕಬೇಕು ಅಂತೆಲ್ಲ, ಆಮಂತ್ರಣ ಕೊಡಬೇಕು ಅಂತೆಲ್ಲ ಗೊತ್ತಾದರೆ ನಾನೇ ಬರ್ತೇನೆ. ನನಗೆ ಇದು ಹವ್ಯಾಸ. ಆದ್ದರಿಂದ ದಯವಿಟ್ಟು ಹೇಳ್ತೇನೆ, ನೀವೆಲ್ಲರೂ ಜೊತೆಯಲ್ಲಿರಿ. ಮತ್ತು ಅಲ್ಲಿ ಈಗ ಜಾಗ ಇಲ್ಲ ಅಂತ ನೀವು ಹೇಳಿ, ಜಾಗ ನಾನು ಕೊಡ್ತೇನೆ ಹೇಳಿ ಮುಂದೆ ಬರುವ ಜನ ಎಷ್ಟಿದ್ದಾರೆ ನೋಡಿ, ಇದರ ಜಾಗ ಅಷ್ಟಿದೆ. ಕೊನೆಗೆ ಜಾಗದಿಂದ ನಮಗೆ ಜಾಗ ಸಿಕ್ಕಿದೆ, ನಮಗೇನು ಮಾಡಲಿಕ್ಕೆ ಆಗಲಿಲ್ಲ, ಒಂದಷ್ಟು ಅದರ ಬದಲು ದುಡ್ಡು ಕೊಡ್ತೇವೆ ಅಂತ ಹೇಳುವ ಜನರು ಇನ್ನೂ ಹೆಚ್ಚು ಜನ ಸೇರ್ಲಿಕ್ಕಿದ್ದಾರೆ. ಇಲ್ಲಿ ಸಂಪತ್ತಿನ ಕೊರತೆ ಆಗೋದಿಲ್ಲ. ನೀವೆಲ್ಲ ಭಕ್ತಿಯಲ್ಲಿ ಪ್ರೀತಿಯಲ್ಲಿ ಕೆಲಸ ಮತ್ತು ಅಪವಾದ, ಅಪಕೀರ್ತಿ ಮತ್ತು ಆರೋಪಗಳು, ವಿರೋಧಗಳು ಅದು ಎಲ್ಲ ಕಡೆ ಇದೆ. ಹಿಂದೂಗಳಾಗಿದ್ದೀರಾ ನೀವು, ಜನ್ಮಕ್ಕೆ ಬಂದಿದ್ದೀರಾ, ನೀವು ಕೇಳಲೇಬೇಕು. ಅದು ಅಡ್ಯಂತ ಯಾರಿಗೆ ಅನುಭವ ಇದೆ, ಅವರು ಎಷ್ಟೋ ದೇವಸ್ಥಾನದ ಜೀರ್ಣೋದ್ಧಾರ ಅದೆಲ್ಲ ಇದ್ದದ್ದೇ. ಆರೋಪ ಅಪವಾದಗಳು ಅದು ಒಂದು ನೆನಪಿಟ್ಟು, ಅದು ಅದು ಯಾಕೆ ಗೊತ್ತಾ? ಆರೋಪ ಅಪವಾದಗಳು ಇರುವುದು ಯಾಕೆ ಗೊತ್ತಾ? ಅದು ದೋಷದಲ್ಲಿರುವ ಜಾಗ. ನಾವು ಒಳ್ಳೇದು ಮಾಡಲಿಕ್ಕೆ ಹೋಗುದು, ಒಳ್ಳೇದು ಮಾಡಿದವರಿಗೆ ದೋಷ ದೋಷದಲ್ಲಿರುವ ಜಾಗದಲ್ಲಿ ಅದು ಅಪವಾದ, ಅಪಕೀರ್ತಿ, ಅಪಮಾನ ಬರ್ತದೆ. ಆದರೆ ಅದು ಸ್ವಲ್ಪ ಸಮಯ, ಕ್ಷಣಿಕ. ಅದು ಅವರ ಒಳ್ಳೇದಕ್ಕೆ, ಯಾರಿಗೆ ಮಾಡುವವರ ಒಳ್ಳೇದಕ್ಕೆ. ಮತ್ತು ಮಾಡಬೇಕು ಅಂತ ಮತ್ತೆ ಅವನಿಗೆ ಹಠ ಬರ್ತದೆ, ಮತ್ತೆ ಅವನಿಗೆ ಸಾಧನೆ ಮಾಡಲಿಕ್ಕೆ ಆಗ್ತದೆ. ಇದು ನನ್ನ ಮೂವತ್ತು ವರ್ಷದ ಅನುಭವ. ಅಡ್ಯಂತಿಯರಿಗೆ ಗೊತ್ತುಂಟು, ಅಡ್ಯಂತಿಯರು ನಮ್ಮ ಮಾಣಿಲ ಗ್ರಾಮದಲ್ಲಿದ್ದವರು, ನಮ್ಮ ಗ್ರಾಮ ಕುಗ್ರಾಮ. ನಾವೆಷ್ಟೋ ಸವಾಲನ್ನು ಎದುರಿಸಿದ್ದೇವೆ, ಆದರೆ ವಿರೋಧ ಮಾಡಲಿಕ್ಕೆ ಹೋಗಲಿಲ್ಲ ಯಾರಿಗೂ. ನೀವು ಯಾರು ಏನೇ ಹೇಳಿ, ಯಾರು ಏನೇ ಹೇಳಿ, ನೀವು ದೇವಸ್ಥಾನದ ಕೆಲಸಕ್ಕೆ ಹೋಗೋ ಯಾರು ಏನು ಪ್ರತ್ಯುತ್ತರ ಕೊಡಬೇಡಿ, ಮೌನವೇ. ಮತ್ತು ದೇವರಲ್ಲೇ ಪ್ರಾರ್ಥನೆ ಮಾಡಿ, ಅವರಿಗೆ ಒಳ್ಳೆ ಸದ್ಬುದ್ಧಿ ಕೊಡಿ ಅಂತ. ಅವರಿಗೆ ಹಾಳಾಗಬೇಡಿ ಅಂತ, ಹಾಳು ಹಾಳಾಗಬೇಡಿ ಹಾಳಾಗಬೇಕು ಅಂತ ಸಹ ಹೇಳಬೇಡಿ. ಯಾಕೆ? ಅವರು ನಮ್ಮವರು. ಅವರು ಕೆಟ್ಟ ಹಾಳಾದರೂ ನಮಗೆ ನಷ್ಟ, ಅವ್ರು ಒಳ್ಳೆಯವಾದರೆ ನಮಗೆ ಖುಷಿ. ಇಷ್ಟನ್ನೇ ನೀವು ನೆನೆಸ್ಕೊಳ್ಳಿ, ಖಂಡಿತ ಭಗವಂತ ನಿಮ್ಮ ಜೊತೆಯಲ್ಲಿ ಮಾಡಿಸ್ತಾನೆ. ಯಾರನ್ನು ವಿರೋಧ ಮಾಡಬೇಡಿ, ಯಾರು ಏನು ಬೇಕಿದ್ರೆ ಹೇಳಿ, ಈ ಕೇಳಿ ಕೇಳಿ, ಈ ಕೇಳಿ ಬಿಡಿ. ಆದ್ದರಿಂದ ನಾನು ನೆನಪು ನನಗೆ ನಿಮಗೆಲ್ಲರಿಗೂ ಹೇಳೋದು, ನೀವು ಮುಂದೆ ಹೆಜ್ಜೆ ಇಟ್ಟಾಗಿದೆ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ. ಯಾವ ಪರಿಸ್ಥಿತಿ ಬಂದರೂ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ಏನು ಹೆದರಬೇಡಿ. ಬೇಕಿದ್ರೆ ನಾಲ್ಕೇ ಜನ ಇರಲಿ, ನಾನಿದ್ದೇನೆ ಅಂತ ಈ ಕೆಲಸವನ್ನು ನಾವು ಮಾಡಿಯೇ ಮಾಡಬೇಕು. ಅಷ್ಟು ಇತಿಹಾಸ ಪ್ರಸಿದ್ಧವಾದಂಥ ಕ್ಷೇತ್ರ, ಅಷ್ಟು ಪವಿತ್ರವಾದಂಥ ಕ್ಷೇತ್ರ, ಅಷ್ಟು ಶಕ್ತಿಯುತವಾದಂಥ ಕ್ಷೇತ್ರ ಇದು. ಇದನ್ನು ಯಾವ ದೃಷ್ಟಿಯಲ್ಲಿ ನಾವು ಮಾ ಬಿಟ್ಟಾಕಬಾರ್ದು. ಯಾಕೆ ಗೊತ್ತಾ? ನೀವು ಯೋಚನೆ ಮಾಡಿ, ನಮ್ಮ ಕ್ಷೇತ್ರ ದೇವಸ್ಥಾನಗಳು ಇದು ನಮ್ಮ ದೇ ನಮಗೆ ದೇಹಕ್ಕೆ ಬೆನ್ನೆಲುಬು ಇದ್ದಾಗೆ ನೆನಪಿಟ್ಟುಕೊಳ್ಳಿ. ನಮ್ಮ ಪಂಚೇಂದ್ರಿಯಿಂದ ನಿರ್ಮಿತ ಆದ ಈ ಪಂಚತತ್ವದಿಂದ ನಿರ್ಮಿತ ಆದ ಈ ದೇಹದ ದೇವಸ್ಥಾನಗಳು ದೇವಸ್ಥಾನಗಳು ಆ ಥರ ಇದ್ರೆ ಏನಾದಿತ್ತು ಹೇಳಿ?
ಎಲ್ಲ ನಮ್ಮ ತಲೆ ತಲಾಂತರ ಮತ್ತಿನ ಪೀಳಿಗೆಗೆ ಇದು ನಾವು ದೊಡ್ಡ ಪಾಪನ್ನು ಗಂಟು ಕಟ್ಟಿದಾಗೆ. ನಾವು ಮನೆಯಲ್ಲೇ ಹೇಳ್ತೇವೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು, ಅವರಿಗೆ ಆಸ್ತಿ ಮಾಡಬೇಕು, ಅವರಿಗೆ ಕಲಿಸಬೇಕು, ಅವರಿಗೆ ಸಂಪತ್ತು ಮಾಡಬೇಕು ಎಲ್ಲ ಹೇಳ್ತೇವೆ. ಇಲ್ಲಿ ನಮ್ಮ ಮಣ್ಣಿನಲ್ಲಿ ಇರುವ ದೇವರನ್ನು ನಾವು ಈ ಥರ ಬಿಟ್ಟರೆ ಅದು ಮತ್ತಿನ ಜನರೇಷನ್, ಮತ್ತಿನ ಮಕ್ಕಳಿಗೆ ಅದು ಬಾಧಕ ಆಗ್ತದೆ. ನೆನಪಿಟ್ಟುಕೊಳ್ಳಿ, ನಮಗೆ ಮಾತ್ರ ಅಲ್ಲ. ಅದರಿಂದ ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗಬೇಕು. ಒಮ್ಮ ಒಂದು ದೇವಸ್ಥಾನ ಎಷ್ಟು ಉದ್ಧಾರ ಆಯಿತೋ ಅಷ್ಟು ಊರು ಉದ್ಧಾರ ಆಗ್ತದೆ. ನಮ್ಮ ಮಾಣಿಲದಲ್ಲಿ ನಮ್ಮ ದೇವಸ್ಥಾನ ಭಾಳ ಅಧೋಗತಿಯಲ್ಲಿ ಗೊತ್ತಿದೆ, ಭಾಳ ಅಧೋಗತಿ. ಆ ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಬ್ರಹ್ಮಕಲಶ ಆಯ್ತಾ, ಆಮೇಲೆ ನಮ್ಮ ಗ್ರಾಮ ಎಲ್ಲ ಅಭಿವೃದ್ಧಿ ಆಗ್ತಾನೆ ಹೋದದ್ದು, ಜನ ಸಮೇತ. ನಮ್ಮದು ಕುಗ್ರಾಮ, ನಿಮ್ಮಂಥ ಗ್ರಾಮ ಅಲ್ಲ ನಮ್ಮದು, ನಮ್ಮದು ಭಾಳ ಕುಗ್ರಾಮ ಆಗಿತ್ತು. ನಾನು ಹೋಗುವಾಗ ಭಾಳ ಕುಗ್ರಾಮ ಆಗಿದ್ದ ಪ್ರದೇಶ. ಆ ದೇವಸ್ಥಾನ ಯಾವಾಗ ಬ್ರಹ್ಮಕಲಶ ಆಯ್ತಾ ಆವತ್ತಿನಿಂದ ಗ್ರಾಮ ಅಷ್ಟು ಅಭ್ಯುದಯ ಆಗಿದೆ. ಇದು ಹಾಗೆ ಆಗಬೇಕಾದ, ಇಲ್ಲದ್ರೆ ಇಲ್ಲಿ ಮೌಢ್ಯ ಬಿಡುವುದಿಲ್ಲ, ಜಡತ್ವ ಬಿಡುವುದಿಲ್ಲ. ನಿಮಗೆ ಎಷ್ಟು ಏನು ಎಷ್ಟು ಇದ್ರು, ಏನಿದ್ರು, ಎಷ್ಟು ಸಂಪತ್ತಿದ್ರು ನೀವು ಅಸ್ಥಿರವಾಗಿಯೇ ಇರ್ತೀರ. ನಿಮ್ಮ ಮಕ್ಕಳಿಗೆ ಸ್ಥಿರತೆ ಇರುವುದಿಲ್ಲ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಅದಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಮಾಡೋಣ. ಮತ್ತು ದೇವಸ್ಥಾನದ ವಿಷಯ ನಾವು ಯಾವತ್ತೂ ನೆನಪಿಟ್ಕೊಳ್ಬೇಕು. ನಾನು ಪ್ರತಿ ಕಡೆ ಹೇಳ್ತಾ ಇದ್ದೀನಿ, ದೇವಸ್ಥಾನ ವಿಷಯ ಬಸ್ ಸ್ಟ್ಯಾಂಡಿನ ಬಾಗಿಲಲ್ಲಿ, ಅಂಗಡಿ ಬಾಗಿಲಲ್ಲಿ, ಅನ್ಯಮತೀಯರ ಅಂಗಡಿಯ ಬಾಗಿಲಲ್ಲಿ ಕುತ್ಕೊಂಡು ನಮ್ಮ ದೇವಸ್ಥಾನದ ವಿಷಯ ಮಾತಾಡೋದು ಬೇಡ. ನಮ್ಮ ದೇವಸ್ಥಾನದ ವಿಷಯ ಮಾತಾಡಲಿಕ್ಕೆ ನಿಮಗೆ ಅವಕಾಶ ಇದೆ. ಮೀಟಿಂಗ್ ಕರೀತಾರೆ ಸಮಿತಿಯವರು, ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಎಲ್ಲರಿಗೆ ಅವಕಾಶ ಇದೆ. ಇಲ್ಲೇ ಮಾತಾಡಿ, ಏನು ಸಮಸ್ಯೆ ಇದ್ದರೆ ಮಾತಾಡೋಣ, ಹೊಂದಾಣಿಕೆಯಲ್ಲಿ ಹೋಗೋಣ ನಾವು, ಚರ್ಚೆ ಬೇಡ. ಯಾಕೆ? ಎಲ್ಲರಿಗೂ ಸಂಬಂಧಪಟ್ಟು ಎಲ್ಲರೂ ಒಳ್ಳೇದಾಗಬೇಕು ಅಂತಲೇ ಮನಸ್ಸಲ್ಲಿ ಮನಸ್ಥಿತಿಯಲ್ಲಿ ಇರಿ ನೀವು. ಆಗ ಚರ್ಚೆ ಬರುವುದಿಲ್ಲ, ವಿರೋಧತೆ ಬರುವುದಿಲ್ಲ, ಒಳ್ಳೆಯ ಮನೋಭಾವಗಳು ಬರ್ತದೆ, ಒಳ್ಳೆಯ ಏನು ಸಜೆಷನ್ಗಳು, ಒಳ್ಳೆಯ ನಿರ್ದೇಶನಗಳು ಅದರಿಂದ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲ ನಾವು ಪ್ರಯತ್ನ ಮಾಡಿದರೆ ಖಂಡಿತ ಈ ಕೆಲಸ ಯಶಸ್ವಿಯಾಗಿ ನಡೀತದೆ. ನಾನು ಇನ್ನೂ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ನಾವು ಕಾಲು ಮುಂದೆ ಇಟ್ಟಾಗ ಇನ್ನು ಹಿಂದೆ ತೆಗೆಯುವ ಪ್ರಶ್ನೆ ಇಲ್ಲ. ನೀವು ಗಟ್ಟಿಯಾಗಿ.